ಚೀನಾ ಬೆಳ್ಳುಳ್ಳಿ ಈಗ ಕರ್ನಾಟಕದ ಮಾರುಕಟ್ಟೆಗಳಿಗೆ ಲಗ್ಗೆ ಇಡ್ತಾ ಇದೆ. ಒಂದಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುವ ಈ ಬೆಳ್ಳುಳ್ಳಿ ಗಡಿ ದಾಟಿ ಕರ್ನಾಟಕಕ್ಕೆ ಹೇಗೆ ಬರ್ತಾ ಇದೆ, ಜೊತೆಗೆ ಜನ ಇಷ್ಟಪಡುವ ಗಾರ್ಲಿಕ್ ಪೇಸ್ಟ್ ಯಾಕಷ್ಟು ಕಡಿಮೆ ರೇಟ್ಗೆ ಸಿಗ್ತಾ ಇದೆ ಅನ್ನೋದರ ತನಿಖೆ ಕೂಡ Cover Story ಮಾಡಿದ್ದೇವೆ. ಆ ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ತೀವಿ, ಕೇಳಿ.
ಬೆಂಗಳೂರಿನಲ್ಲೂ ಚೀನಾ ಬೆಳ್ಳುಳ್ಳಿ ಮಾರಾಟ. ಅಂತಾರಾಜ್ಯಗಳ ಹೆಸರಿನಲ್ಲಿ ಅದೇ ಬೆಳ್ಳುಳ್ಳಿ ಮಾರಾಟ. ಬೆಂಗಳೂರಿನಲ್ಲೂ ಚೀನಾ ಬೆಳ್ಳುಳ್ಳಿಯ ವಾಸನೆ ಇದೆಯಾ ಅಂತ Cover Story ತಂಡ ತನಿಖೆ ಮಾಡಿದೆ. ಬೆಂಗಳೂರಿನ ಯಶವಂತಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲೇ ನೂರಾರು ಬೆಳ್ಳುಳ್ಳಿ ಮಾರಾಟ ಮಾಡುವ ಹೋಲ್ಸೇಲ್ ವರ್ತಕರಿದ್ದಾರೆ. ಆ ಪೈಕಿ ಕೆಲವರು ಕದ್ದು ಮುಚ್ಚಿ ಈ ಚೀನಾ ಬೆಳ್ಳುಳ್ಳಿ ಮಾರಾಟ ಮಾಡ್ತಿದ್ದಾರೆ ಅನ್ನುವ ಗುಮಾನಿ ಸಹಜವಾಗಿಯೇ ಇದೆ. ಚೀನಾ ಬೆಳ್ಳುಳ್ಳಿಗಿಲ್ಲ ಯುಪಿ ಮಾರ್ಕೆಟ್, ಯುಪಿಗೆ ಹೋಗೋ ಮಾಲು ಕರ್ನಾಟಕಕ್ಕೆ. ಲಕ್ನೋ ಕೋರ್ಟ್ ಅಭಿಪ್ರಾಯದ ಬಳಿಕ ಉತ್ತರ ಪ್ರದೇಶದಲ್ಲಿ ಈ ಚೀನಾ ಬೆಳ್ಳುಳ್ಳಿ ಮಾರಾಟ ನಿಷಿದ್ಧವಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಚೀನಾ ಬೆಳ್ಳುಳ್ಳಿಗೆ ಯಾವುದೇ ಮಾರುಕಟ್ಟೆ ಇಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಗುಜರಾತ್ ಮತ್ತು ಉತ್ತರ ಪ್ರದೇಶಗಳಲ್ಲಿ ಚೀನಾ ಬೆಳ್ಳುಳ್ಳಿಯನ್ನ ಕಳ್ಳದಾರಿಯಲ್ಲಿ ಮಾರಾಟ ಮಾಡ್ತಿದ್ರು. ಆದ್ರೆ ಅಲ್ಲೂ ಚೀನಾ ಬೆಳ್ಳುಳ್ಳಿಯ ದಾರಿಗೆ ಬ್ರೇಕ್ ಹಾಕಿದ್ರಿಂದ ಅಲ್ಲಿಗೆ ಬರುತ್ತಿದ್ದ ಮಾಲು ದಕ್ಷಿಣ ಭಾರತದತ್ತ ಬರುತ್ತಿದೆ ಅನ್ನುವ ಮಾತು ಕೇಳಿ ಬರ್ತಿದೆ. ಉತ್ತರ ಭಾರತದ ರಾಜ್ಯಗಳ ಹೆಸರಿನಲ್ಲೇ ಚೀನಾ ಮಾಲು ಮಾರಾಟವಾಗ್ತಿದೆ ಅಂತ ಹೇಳಲಾಗ್ತಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಿಂತೀರಾ? ಕೊಳಕು ಪ್ರದೇಶದಲ್ಲಿ ತಯಾರಾಗುತ್ತೆ ಈ ಪೇಸ್ಟ್. ಚೀನಾ ಬೆಳ್ಳುಳ್ಳಿ ವಿರುದ್ಧ ತನಿಖೆ ಮಾಡುತ್ತಿದ್ದ Cover Story ತಂಡಕ್ಕೆ ಒಂದು ಆಘಾತಕಾರಿ ಮಾಹಿತಿ ಸಿಕ್ತು. ಅದೇನಂದ್ರೆ, ಕಡಿಮೆ ದರದಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹೇಗೆ ಸಿಗುತ್ತೆ ಅನ್ನುವ ಮಾಹಿತಿ ಸಿಕ್ತು. ಬೆಳ್ಳುಳ್ಳಿ ಮುನ್ನೂರು ರೂಪಾಯಿ ದಾಟಿದೆ, ಶುಂಠಿ ಕೆಜಿಗೆ ಇನ್ನೂರು ರೂಪಾಯಿ. ಆದ್ರೆ ಮಾರುಕಟ್ಟೆಯಲ್ಲಿ ಒಂದು ಕೆಜಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಡಿಮೆ ರೇಟಿಗೆ ಸಿಗ್ತಿದೆ. ಅದು ಹೇಗೆ ಸಾಧ್ಯ ಅಂತ ಆ ಬಗ್ಗೆ ತನಿಖೆ ಮಾಡಲು ನಾವು ಮುಂದಾದ್ವಿ. ಐದು ಕೆಜಿ ಪೇಸ್ಟ್ ಜಸ್ಟ್ ಇನ್ನೂರು ರೂಪಾಯಿ. ಎಸ್ ವೀಕ್ಷಕರೇ, ಮಾರುಕಟ್ಟೆಯಲ್ಲಿ ಒಂದು ಕೆಜಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಬರೀ ನಲವತ್ತು ರೂಪಾಯಿ ಅಷ್ಟೇ. ಐದು ಕೆಜಿಯ ಪೇಸ್ಟ್ಗೆ ಬರೀ ಇನ್ನೂರು ರೂಪಾಯಿ. ಐದು ಕೆಜಿಯ ಟಿನ್ ಖರೀದಿಸಿ ಆ ಟಿನ್ ಮೇಲಿದ್ದ ಕಂಪನಿಯ ಅಡ್ರೆಸ್ಗೆ ಹೋದ್ವಿ. ಕೆ ಆರ್ ಪುರ ಸಮೀಪದ ಕೆಲಸನಹಳ್ಳಿಯಲ್ಲಿ ಎ ಎಸ್ ಫುಡ್ಸ್ ಅನ್ನುವ ಕಂಪನಿಗೆ ನುಗ್ಗಿ ದಾಳಿ ಮಾಡಿದ್ವಿ.
ಜಿಂಜರ್ ಮತ್ತೆ ಗಾರ್ಲಿಕ್ ಪೇಸ್ಟ್ಗೆ ಬಳಸುವಂತಹ ಬೆಳ್ಳುಳ್ಳಿ ಯಾವ ರೀತಿ ಇದೆ ಇದು ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.